ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Suddi sagari ಚಾನಲ್ಗೆ ಸ್ವಾಗತ. ರಾಮಾಚಾರಿ ಮತ್ತು ಯಜಮಾನ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೆ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರಾಘು ಆಸ್ಪತ್ರೆಯಿಂದ ಮನೆಗೆ ಬರ್ತಾನೆ. ಆಗ ಅವನ ದೊಡ್ಡಪ್ಪ ರಾಘುಗೆ, ನಾವೆಲ್ಲರೂ ನಿನಗೋಸ್ಕರನೇ ಕಾಯ್ತಾ ಇದ್ವಿ, ಝಾನ್ಸಿ ಹೇಗಿದ್ದಾಳೆ ಅಂತ ಕೇಳ್ತಾರೆ. ಆಗ ರಾಘು, ನಮ್ಮೆಲ್ಲರ ಕೋರಿಕೆ ಈಡೇರ್ತು ದೊಡ್ಡಪ್ಪ, ಆ ದೇವರು ದಯದಿಂದ ಝಾನ್ಸಿ ಅವರು ಬದುಕಿಬಿಟ್ರು ಅಂತ ಹೇಳ್ತಾನೆ. ಆಗ ಎಲ್ಲರೂ ಇವಾಗ ಸಮಾಧಾನ ಆಯಿತು, ಎಲ್ಲನೂ ಒಳ್ಳೆಯದಾಯಿತು, ಝಾನ್ಸಿ ಒಳ್ಳೆಯವಳು, ಅವಳ ಒಳ್ಳೆಯ ಗುಣ ಮತ್ತು ರಾಘು ಮಾಡಿದ ಪೂಜೆಯ ಫಲ ಅವಳನ್ನು ಉಳಿಸ್ತು, ಇನ್ನು ಮೇಲಾದರೂ ಯಾರ ಕೆಟ್ಟ ಕಣ್ಣಿನ ದೃಷ್ಟಿ ಬೀಳದಂತೆ ನೀವಿಬ್ಬರು ಸುಖವಾಗಿ ಬಾಳಿ ಅಂತ ಹೇಳ್ತಾರೆ. ಆಗ ರಾಘು, ಝಾನ್ಸಿ ಮೇಡಮ್ಗೆ ಏನಾದರೂ ಆದರೆ ನಾನು ಕೂಡ ಬದುಕ್ತಿರ್ಲಿಲ್ಲ ಅಜ್ಜಿ, ಅವರಿಲ್ಲದೆ ನಾನಿಲ್ಲ ಅನ್ನೋದು ಈಗ ನನಗೆ ಅರ್ಥ ಆಯಿತು ಅಂತ ಹೇಳ್ತಾನೆ. ಆಗ ಅವನ ದೊಡ್ಡಪ್ಪ, ಈಗ ಅದೆಲ್ಲ ಯಾಕೆ ನೆನಪಿಸ್ಕೊಳ್ತಾ ಇದೀಯಾ ಅಂತ ಸಕ್ಕರೆಯನ್ನು ತಂದು ರಾಘು ಬಾಯಿಗೆ ಹಾಕಿ, ಇನ್ನು ಮುಂದೆ ನಿನ್ನ ಜೀವನದಲ್ಲಿ ಬರೀ ಸಿಹಿನೇ ತುಂಬಲಿ ಅಂತ ಹೇಳ್ತಾರೆ. ಆಗ ರಾಘುನ ದೊಡ್ಡಮ್ಮ, ಝಾನ್ಸಿ ಆರೋಗ್ಯ ಸುಧಾರಿಸಿತು, ನಮ್ಮ ಪಲ್ಲವಿ ಗಂಡನ ಮನೆ ಸೇರಿಕೊಂಡು ಇನ್ನು ಮುಂದೆ ನಮ್ಮ ಮನೆಯಲ್ಲಿ ಸಂತೋಷನೇ ತುಂಬಿರುತ್ತೆ ಅಂತ ಹೇಳ್ತಾಳೆ. ಆಗ ಅವನ ದೊಡ್ಡಪ್ಪ, ಝಾನ್ಸಿ ಆರೋಗ್ಯ ಸುಧಾರಿಸಿದ ಮೇಲೆ ಅವಳನ್ನು ಮನೆಗೆ ಕರ್ಕೊಂಡು ಬಾ, ಒಳ್ಳೆಯ ಮುಹೂರ್ತ ನೋಡಿ ಸಂಸಾರ ಶುರು ಮಾಡಿಬಿಡೋಣ ಅಂತ ಹೇಳ್ತಾರೆ. ಆಗ ಅಲ್ಲಿಗೆ ಬಂದ ಪಲ್ಲವಿ, ನನ್ನ ಸಂಸಾರದ ಸಮಾಧಿ ಮೇಲೆ ನಿನ್ನ ಸಂಸಾರ ಕಟ್ಕೊಳ್ಳೋಕೆ ಹೊರಟಿದ್ಯಾ ಅಣ್ಣ ಅಂತ ಹೇಳ್ತಾಳೆ. ಆಗ ಎಲ್ಲರೂ ಪಲ್ಲವಿ ಕಡೆಗೆ ಗಾಬರಿಯಿಂದ ನೋಡ್ತಾರೆ. ಆಗ ಮಂಜುಳಾ, ಯಾಕೆ ಪಲ್ಲವಿ ಈಗಷ್ಟೇ ಹೋಗಿದೆಯಾ ಮತ್ತೆ ಬಂದ್ಯಾ ಅಂತ ಕೇಳ್ತಾಳೆ. ಆಗ ಪಲ್ಲವಿ, ಹೌದಮ್ಮ, ಅವರು ನನ್ನನ್ನು ಮನೆಯೊಳಗೆ ಸೇರಿಸ್ಕೊಳ್ಳಿಲ್ಲ, ಅಣ್ಣ ಬಂದು ಅನಿತಾಗೆ ಸ್ವಾರಿ ಕೇಳಿ ಅನಿತಾಗೆ ಅಣ್ಣ ತಾಳಿ ಕಟ್ಟಬೇಕಂತೆ, ಅವರು ಹೇಳ್ದಂತೆ ಮಾಡಿದ್ರೆ ನನ್ನನ್ನು ಮನೆಗೆ ಸೇರಿಸ್ಕೊಳ್ತಾರಂತೆ ಅಂತ ಅನಿತಾ ಹೇಳಿ ನನ್ನನ್ನು ಮನೆಯಿಂದ ಹೊರಗೆ ಹಾಕಿದ್ಲು ಅಂತ ಹೇಳ್ತಾಳೆ. ಆಗ ಮಂಜುಳಾ, ನನ್ನ ಮಗಳ ಜೀವನ ಹಾಳಾಯಿತು, ಈಗ ನಾನು ಏನು ಮಾಡಲಿ ಅಂತ ಅಳ್ತಾಳೆ. ಆಗ ಎಲ್ಲರೂ ಅವಳಿಗೆ ಸಮಾಧಾನ ಹೇಳ್ತಾರೆ. ಆಗ ಮಂಜುಳಾ ರಾಘುನ ಕೈ ಹಿಡಿದು, ರಾಘು ನಿನ್ನ ತಂಗಿ ಜೀವನ ನಿನ್ನ ಕೈಯಲ್ಲಿದೆ, ಅವಳನ್ನು ಮುಳುಗಿಸ್ತೀಯೋ ದಡ ಸೇರಿಸ್ತೀಯೋ ನಿನಗೆ ಬಿಟ್ಟಿದ್ದು, ಅವಳ ಕೈ ಬಿಡಬೇಡ, ಈಗ ನೀನು ದೊಡ್ಡ ಮನಸ್ಸು ಮಾಡಿ ನಿನ್ನ ಮನಸ್ಸನ್ನ ಬದಲಾಯಿಸ್ಕೊ ಅಂತ ಹೇಳ್ತಾಳೆ. ಆಗ ರಾಘು, ಯೋಚನೆ ಮಾಡಬೇಡಿ ಚಿಕ್ಕಮ್ಮ, ನನ್ನ ತಂಗಿ ಜೀವನನ ಸರಿ ಮಾಡೋದು ನನ್ನ ಕರ್ತವ್ಯ, ಅದನ್ನು ನಾನು ಮಾಡ್ತೀನಿ, ಅದಕ್ಕೆ ಏನು ಮಾಡಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತು ಅಂತ ಹೇಳಿ ಪಲ್ಲವಿಯನ್ನು ಕರ್ಕೊಂಡು ಅವಳ ಗಂಡನ ಮನೆಗೆ ಹೋಗ್ತಾನೆ. ಈತ ಆಸ್ಪತ್ರೆಯಲ್ಲಿ ಸುಸ್ತಾಗಿ ಕುಳಿತಿದ್ದ ಝಾನ್ಸಿ ತಾತನಿಗೆ ರಾಯ್ ಕುಡಿಯಲು ನೀರು ತಂದು ಕೊಟ್ಟು, ಯಜಮಾನ್ರೇ ಇಲ್ಲಿ ನಾನು ಇರ್ತೀನಿ, ನೀವು ಅತ್ತೆ ಮನೆಗೆ ಹೋಗ್ರಿ ಅಂತ ಹೇಳ್ತಾನೆ. ಆಗ ಝಾನ್ಸಿ ತಾತ, ಇಲ್ಲ ರಾಯ್, ನಾವು ಮನೆಗೆ ಹೋಗೋದಾದರೆ ನಮ್ಮ ಝಾನ್ಸಿಯನ್ನು ಕರ್ಕೊಂಡೇ ಹೋಗೋದು ಮತ್ತು ರಾಘುನ ಜೊತೆಯಲ್ಲೇ ಕರ್ಕೊಂಡು ಹೋಗೋಣ, ಅವರಿಬ್ಬರ ಜೀವನದಲ್ಲಿ ಇದ್ದ ಬಿರುಗಾಳಿ ಈಗ ಎಲ್ಲ ತಣ್ಣಗಾಗಿದೆ, ಅವರನ್ನು ಕರ್ಕೊಂಡು ಹೋಗೋಣ ಅಂತ ಹೇಳ್ತಾರೆ. ಆಗ ರಾಯ್, ಯಜಮಾನ್ರೆ ಅವರಿಬ್ಬರ ಪ್ರೀತಿ ಎಷ್ಟು ಆಳವಾಗಿದೆ, ಒಬ್ಬರನ್ನೊಬ್ಬರು ಎಷ್ಟು ಅರ್ಥ ಮಾಡ್ಕೊಂಡಿದ್ದಾರೆ ಅನ್ನೋದು ಇವತ್ತು ಎಲ್ರಿಗೂ ಅರ್ಥ ಆಯಿತು. ಅವರಿಬ್ಬರು ಎರಡು ದೇಹ ಒಂದೇ ಜೀವ, ಅವರಿಬ್ಬರು ಇನ್ನು ಮುಂದೆ ಸಂತೋಷವಾಗಿ ಇರ್ತಾರೆ ಯಜಮಾನ್ರೆ ಅಂತ ಹೇಳ್ತಾನೆ. ಆಗ ತಾತ, ಅದೇ ಕಣೋ ನನ್ನ ಆಸೆ, ನನ್ನ ಜೀವನ, ನನ್ನ ಬದುಕು ಎಲ್ಲ ಅವರಿಬ್ಬರೇ ಕಣೋ, ಝಾನ್ಸಿ ಬೇಗ ಎದ್ದು ತಾತ ಅಂತ ನನ್ನನ್ನು ಕರಿಬೇಕು, ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ.
ಇತ್ತ ಪಲ್ಲವಿಯನ್ನು ಕರ್ಕೊಂಡು ರಾಘು ಬಂದಿದ್ದನ್ನು ನೋಡಿ ಅನಿತಾ ರಾಘು ಬಂದ ಅಂತ ಓಡಿ ಬಂದು ಆತನ ಕೈ ಹಿಡಿದು, ನೀವೇ ಬಂದೇ ಬರ್ತೀರಾ ಅಂತ ನನಗೆ ಗೊತ್ತಿತ್ತು, ಬನ್ನಿ, ನನಗೆ ಬೇಕಾಗಿರೋದು ಒಂದು ಕ್ಷಮೆ, ಒಂದು ಮೂರು ಗಂಟು ಅಷ್ಟೇ. Don't worry Raghu, ನಿನ್ನ ತಂಗಿ ಮುಂದೆ ಜೀವನದಲ್ಲಿ ರಾಣಿ ಥರ ಇರ್ತಾಳೆ. ನಿಮ್ಮ ಕುಟುಂಬಕ್ಕೋಸ್ಕರ, ನಿಮ್ಮ ತಂಗಿಗೋಸ್ಕರ ನೀವು ಬಂದೇ ಬರ್ತೀರಾ ಅಂತ ನನಗೆ ನಂಬಿಕೆ ಇತ್ತು. ನಿನಗೋಸ್ಕರ ನಾನು ಮತ್ತು ನೀನು ಕಟ್ಟೋ ತಾಳಿ ಇನ್ನೂ ಕಾಯ್ತಾ ಇದೆ. ಅಮ್ಮ, ಆ ತಾಳಿ ತಗೊಂಡು ಬಾ ಇಲ್ಲಿ, ಈ ಕ್ಷಣದಲ್ಲೇ ನನಗೆ ಕಟ್ಟಿ ಮೂರು ಗಂಟು ಹಾಕಲಿ ಅಂತ ಹೇಳ್ತಾಳೆ. ಆಗ ರಾಘು ಅನಿತಾಗೆ, ನಾನು ನಿನಗೆ ಈಗ ತಾಳಿ ಕಟ್ಟಲು ಬಂದಿಲ್ಲ, ನಿನಗೆ ಬುದ್ಧಿ ಕಲಿಸೋಕೆ ಬಂದಿದ್ದೀನಿ ಅಂತ ಹೇಳ್ತಾನೆ. ಆಗ ಅನಿತಾ, ತಮಾಷೆ ಮಾಡಬೇಡಿ ರಾಘು, ನೀವು ನಿಮ್ಮ ಕುಟುಂಬಕ್ಕೋಸ್ಕರ ಪ್ರಾಣ ಬೇಕಾದರೂ ಕೊಡ್ತೀರಾ ಅನ್ನೋದು ನನಗೆ ಚೆನ್ನಾಗಿ ಗೊತ್ತು ಅಂತ ಹೇಳ್ತಾಳೆ. ಆಗ ರಾಘು, ಅದೇ ನನ್ನ ಕುಟುಂಬಕ್ಕೋಸ್ಕರ ಪ್ರಾಣ ತೆಗಿತೀನಿ ಹೊರತು ನಿನ್ನಂಥ ಹೆಮ್ಮಾರಿಗೆ ನಾನು ತಾಳಿ ಕಟ್ಟಲ್ಲ. ಕುಟುಂಬ, ಸಂಬಂಧ, ತಾಳಿ ಅಂದರೆ ಏನು ಅಂತ ನಿನಗೆ ಗೊತ್ತಾ? ತಾಳಿಗಿರೋ ಬೆಲೆ ಏನಾದರೂ ನಿನಗೆ ಗೊತ್ತಾ? ತಾಳಿ ಅಂದರೆ ಎರಡು ಜೀವಗಳು, ಎರಡು ಕುಟುಂಬಗಳು ಬೆಸೆಯೋ ಸಂಬಂಧನೇ ಹೊರತು ನಿನ್ನ ಕೋಪ ದ್ವೇಷ ತೀರಿಸ್ಕೊಳ್ಳೋ ಅಸ್ತ್ರ ಅಲ್ಲ. ಹೆಣ್ಣು ಅಂದರೆ ತಾಳ್ಮೆಯ ಪ್ರತಿರೂಪ, ಜೀವ ಕೊಡುವ ದೇವತೆ, ಕುಟುಂಬದ ಸಲುವಾಗಿ ಏನು ಬೇಕಾದರೂ ತ್ಯಾಗ ಮಾಡುವವಳು. ಆದರೆ ನಿನಗೆ ಯಾವ ಯೋಗ್ಯತೆ ಇದೆ ನನ್ನ ಕೈಲಿ ತಾಳಿ ಕಟ್ಟಿಸ್ಕೊಳ್ಳೋಕೆ? ಯಾವ ಅರ್ಹತೆ ನಿನಗಿದೆ? ಬೇಕು ಅನ್ನೋದನ್ನು ಪಡ್ಕೋಬೇಕು ಅನ್ನುವ ಹಠ ಪ್ರೀತಿ ಅಲ್ಲ, ಬೇಕಾದವರಿಗೋಸ್ಕರ ಬಿಟ್ಕೊಡುವ ತ್ಯಾಗವೇ ಪ್ರೀತಿ. ಪ್ರೀತಿ ಅನ್ನೋದೇನು ಅಂತ ಗಂಧ ಗಾಳಿ ಗೊತ್ತಿರದಂಥ ನಿನ್ನಂಥವಳಿಗೆ ನಾನು ತಾಳಿ ಕಟ್ಟಬೇಕಾ ಅಂತ ಹೇಳ್ತಾನೆ. ಆಗ ಅನಿತಾ, ನೀನು ನನಗೆ ತಾಳಿ ಕಟ್ಟಿಲ್ಲ ಅಂದರೆ ನಿನ್ನ ತಂಗಿ ಬದುಕು ಬೀದಿಗೆ ಬರುತ್ತೆ ಅನ್ನೋದು ನೆನಪಿರಲಿ ಅಂತ ಹೇಳ್ತಾಳೆ. ಆಗ ರಾಘು ಸಿಟ್ಟಿನಿಂದ ಟೇಬಲ್ ಮೇಲೆ ಇದ್ದ ಹೂಕುಂಡನ್ನು ತಗೊಂಡು ಸಿಟ್ಟಿನಿಂದ ಅನಿತಾಗೆ ಹೊಡೆಯಲು ಹೋಗ್ತಾನೆ. ಇದನ್ನು ನೋಡಿ ಅವರೆಲ್ಲ ಗಾಬರಿ ಆಗ್ತಾರೆ. ಆಗ ರಾಘು, ನನ್ನ ತಂಗಿ ಬದುಕು ಬೀದಿಗೆ ಬಂದರೆ ನಿನ್ನನ್ನು ಬೀದಿಗೆ ತಂದು ನಿಲ್ಲಿಸ್ತೀನಿ. ಪ್ರೀತಿ ಅನ್ನೋ ಅರ್ಥ ನಿನಗೇನು ಗೊತ್ತು? ನಾನು ಕೇಳಿದ ಒಂದೇ ಒಂದು ಮಾತಿಗೆ ನನ್ನ ಝಾನ್ಸಿ ತನ್ನ ಹೆಂಡತಿ ಸ್ಥಾನವನ್ನೇ ಬಿಟ್ಕೊಟ್ರು. ನನ್ನ ಕುಟುಂಬದ ಸಲುವಾಗಿ ನನ್ನ ತಂಗಿ ಜೀವನ ಸರಿ ಹೋಗೋಕೆ ನನಗೆ ಅವರು ಡೈವರ್ಸ್ ಕೊಡೋಕ್ಕೆ ಒಪ್ಕೊಂಡ್ರು. ಅದು ನಿಜವಾದ ಪ್ರೀತಿ, ತ್ಯಾಗ. ಅವರು ನಿಜವಾದ ಹೆಣ್ಣು. ಅವರಲ್ಲಿ ಬರೀ ಪ್ರೀತಿ ತ್ಯಾಗನೇ ತುಂಬಿಕೊಂಡಿದ್ರೆ ನಿನ್ನಲ್ಲಿ ಬರೀ ದ್ವೇಷ ದುರಹಂಕಾರನೇ ತುಂಬಿಕೊಂಡಿದೆ ಅಂತ ಹೇಳ್ತಾನೆ. ಆಗ ಅನಿತಾಳ ತಾಯಿ, ಅವಳು ಬೆಳೆದು ಬಂದಿದ್ದೆ ಹಾಗೆ, ಅದಕ್ಕೆ ಅವಳು ಹಾಗೆ ಆಡ್ತಾಳೆ ಅಂತ ಹೇಳ್ತಾಳೆ. ಆಗ ರಾಘು, ಅವಳು ಬೆಳೆದಿದ್ದಲ್ಲ, ನೀವು ಬೆಳೆಸಿರೋದು. ಒಂದು ಹೆಣ್ಣಿಗೆ ಸಂಸ್ಕಾರ ಅನ್ನೋದು ಹೆತ್ತೋರು ಕೊಡಬೇಕು. ನಿಮ್ಮ ಮಗಳಿಗೆ ಮನುಷ್ಯತ್ವ ಅನ್ನೋದೇ ಗೊತ್ತಿಲ್ಲ ಅಂತ ಮಗಳಿಗೆ ನೀವು ಜನ್ಮ ಕೊಟ್ಟಿದ್ದೀರಾ ಅಂತ ನೀವು ಒಪ್ಕೊಳ್ಳಿ ಅಂತ ಹೇಳ್ತಾನೆ. ಆಗ ಅನಿತಾ, ರಾಘು ನಿನಗೆ ಇನ್ನೂ ನನ್ನ ಬಗ್ಗೆ ಸರಿಯಾಗಿ ಗೊತ್ತಿಲ್ಲ ಅಂತ ಹೇಳ್ತಾಳೆ. ಆಗ ರಾಘು, ನಿನಗೂ ನನ್ನ ಬಗ್ಗೆ ಸರಿಯಾಗಿ ಗೊತ್ತಿಲ್ಲ ಅನಿತಾ, ನೀನು ನನ್ನ ಇನ್ನೊಂದು ಮುಖ ನೋಡಿಲ್ಲ. ಇಲ್ಲಿವರೆಗೂ ನೀನು ನನ್ನಲ್ಲಿ ರಾಮನ ತಾಳ್ಮೆನ ನೋಡಿದೀಯಾ, ಪರಶುರಾಮನ ಕೋಪ ನೋಡುವ ಆಸೆ ಪಡಬೇಡ ಅಂತ ಹೇಳ್ತಾನೆ. ಆಗ ಅನಿತಾ ತಂದೆಯು, ನೋಡಪ್ಪ ರಾಘು, ಅವಳಿಂದ ತಪ್ಪಾಗಿದೆ ಅಂತ ನಾವು ಒಪ್ಕೊಳ್ತೀವಿ, ಮುಂದೆ ಈ ರೀತಿ ಆಗದೆ ಹಾಗೆ ತಿದ್ದಿ ಬುದ್ಧಿ ಹೇಳ್ತೀವಿ ಅಂತ ಹೇಳ್ತಾರೆ. ಆಗ ರಾಘು, ಇಲ್ಲಿವರೆಗೂ ನಿಮ್ಮ ಕೈಲಿ ಅವಳನ್ನು ತಿದ್ದೋಕೆ ಆಗಿಲ್ಲ, ಇನ್ನೇನು ಅವಳನ್ನು ತಿದ್ದಿ ಬುದ್ಧಿ ಕಲಿಸೋ ಆಸೆನ ನಿಮಗೆ ಬಿಟ್ಟುಬಿಡಿ. ಯಾಕೆಂದರೆ ನೀವು ಜನ್ಮ ಕೊಟ್ಟಿರೋದು ಒಂದು ಹೆಣ್ಣಿಗಲ್ಲ, ಸ್ವಾರ್ಥ, ದುರಹಂಕಾರ, ದ್ವೇಷ, ಕೋಪ ತುಂಬಿಕೊಂಡಿರೋ ಒಂದು ಅಹಂಕಾರಕ್ಕೆ ಅಷ್ಟೇ ಅಂತ ಹೇಳ್ತಾನೆ.
ಆಗ ಅನಿತಾ ತಾಯಿ, ಅವಳು ಮದುವೆಯಾಗಿ ನಿಮ್ಮ ಮನೆಗೆ ಬಂದ ಮೇಲೆ ಸರಿ ಹೋಗ್ತಾಳಪ್ಪ ಅಂತ ಹೇಳ್ತಾಳೆ. ಆಗ ರಾಘು, ಇಂಥ ಮನಸ್ಥಿತಿ ಇರೋ ಹೆಣ್ಣು ಯಾವ ಮನೆಗೂ ಹೋದ್ರೂ ಒಳ್ಳೆಯದಾಗಲ್ಲ ನೋಡು, ನಿನಗೂ ಝಾನ್ಸಿ ಮೇಡಮ್ಗೂ ಅಜಗಜಾಂತರ ವ್ಯತ್ಯಾಸ ಇದೆ. ಅವ್ರ ಬಾಯಲ್ಲಿ ಚಿನ್ನದ ಸ್ಪೂನ್ ಇಟ್ಕೊಂಡು ಹುಟ್ಟಿದ್ರು. ಅವರು 50,000 ಕೋಟಿ ಒಡತಿಯಾದರೂ ನಮ್ಮ ಮನೆಗೆ ಬಂದು ನಮ್ಮಲ್ಲಿ ಒಬ್ಬರಾಗೋಕೆ ಪ್ರಯತ್ನ ಪಟ್ಟರು. ಅದು ಒಂದು ಹೆಣ್ಣಿಗಿರಬೇಕಾಗಿರೋ ಗುಣ. ಆದರೆ ನೀನು ನಮ್ಮ ಮನೆಗೆ ಬರೋಕೆ ಮುಂಚೆನೇ ನಮ್ಮನ್ನೆಲ್ಲ ಒಡೆದಾಕೋಕೆ ನೋಡಿದೆ. ಅವರು ಆಕಾಶ, ನೀನು ಪಾತಾಳ, ಅವರು ಕಾಲಿನ ಧೂಳಿಗೂ ನೀನು ಸಮ ಇಲ್ಲ ಅಂತ ಹೇಳ್ತಾನೆ. ಆಗ ಅನಿತಾ ತಾಯಿ, ನಮ್ಮ ಮಗಳ ಜೀವನ ಸರಿ ಹೋಗುವವರೆಗೂ ನಿನ್ನ ತಂಗಿನ ನಮ್ಮ ಮನೆಯಲ್ಲಿ ಕರೆದುಕೊಳ್ಳೋದಿಲ್ಲ ಅಂತ ಹೇಳ್ತಾಳೆ. ಆಗ ರಾಘು ಸಿಟ್ಟಿನಿಂದ, ಒಂದು ವೇಳೆ ನೀವು ನನ್ನ ತಂಗಿನ ಮನೆಯಲ್ಲಿ ಕರ್ಕೊಂಡಿಲ್ಲ ಅಂದರೆ ನಿಮ್ಮನ್ನೆಲ್ಲ ಈ ಮನೆಯಲ್ಲಿ ಕೂಡಿ ಹಾಕಿ ಸುಟ್ಟು ಹಾಕ್ತೀನಿ ಅಂತ ಹೇಳಿ ಮಿಥುನ್ಗೆ, ಮಿಥುನ್ ನೀನು ನಿನ್ನ ಹೆಂಡತಿ ಪರವಾಗಿ ನಿಲ್ಬೇಕಾ ಅಥವಾ ಫ್ಯಾಮಿಲಿ ಪರವಾಗಿ ನಿಲ್ಬೇಕಾ ಅಂತ ಕನ್ಫ್ಯೂಷನಲ್ಲಿ ಇದೆಯಾ? ನೀನು ನ್ಯಾಯದ ಪರವಾಗಿ ನಿಲ್ಲು. ನೀನು ಸರಿ ಯಾವುದು ತಪ್ಪು ಯಾವುದು ಅಂತ ಯೋಚನೆ ಮಾಡಿ ನಿರ್ಧಾರ ತಗೋ. ನಿನ್ನ ಕುಟುಂಬಕ್ಕೋಸ್ಕರ ಕೊನೆವರೆಗೂ ಕಾಪಾಡ್ತಾನೆ ಅಂತ ನಿನ್ನ ಕೈ ಹಿಡಿದು ನಿನ್ನನ್ನೇ ನಂಬಿ ಬಂದಿರೋಳನ್ನ ಕೈ ಬಿಡಬೇಡ. ಯಾಕೆಂದರೆ ಸಿಕ್ಕಿರೋ ಪ್ರೀತಿನ ಬಿಟ್ಕೊಟ್ಟು ಇವತ್ತು ನಾನು ಅನುಭವಿಸ್ತಿದ್ದೀನಿ ನೋಡು. ಆ ಸ್ಥಿತಿ ನಿನಗೆ ಬರೋದು ಬೇಡ. ಜೊತೆಯಲ್ಲಿದ್ದಾಗ ಉಳಿಸ್ಕೊಳ್ಳೋಕೆ ಆಗದೆ ಈಗ ಪ್ರತಿ ಕ್ಷಣ ಒದ್ದಾಡ್ತಿದ್ದೀನಿ ನೋಡು. ನೀನು ಹಾಗೆ ಮಾಡ್ಕೋಬೇಡ. ನನ್ನ ತಂಗಿ ನಿನಗೋಸ್ಕರ, ನಿನ್ನ ಪ್ರೀತಿಗೋಸ್ಕರ ಪ್ರಾಣ ಬೇಕಾದರೂ ಕೊಡ್ತಾಳೆ. ಅವಳನ್ನು ನೀನು ಕಳ್ಕೋಬೇಡ ಅಂತ ಹೇಳಿ ಮಿಥುನನ್ನು ಕರ್ಕೊಂಡು ಬಂದು ಅವನ ಕೈಯಲ್ಲಿ ಪಲ್ಲವಿಯ ಕೈಯನ್ನಿಟ್ಟು, ಇನ್ನು ಮುಂದಾದರೂ ನೀನು ಇವಳಿಗೆ ಒಳ್ಳೆಯ ಗಂಡನಾಗಿ ಇವಳನ್ನು ಕಾಪಾಡ್ಕೋ. ಇನ್ನು ಮುಂದೆ ಇವಳು ನಿನ್ನ ಜವಾಬ್ದಾರಿ. ನೀನು ಇವಳನ್ನು ಕಾಪಾಡ್ತೀಯ ಅನ್ನೋ ನಂಬಿಕೆ ಮೇಲೆ ಇವಳನ್ನು ಇಲ್ಲಿ ಬಿಟ್ಟು ಹೋಗ್ತಿದ್ದೀನಿ ಅಂತ ಹೇಳ್ತಾನೆ. ಆಗ ಮಿಥುನ್, ಇಲ್ಲಿವರೆಗೂ ನಾನು ನನ್ನ ಕುಟುಂಬಕ್ಕೋಸ್ಕರ ಬದುಕಿದ್ದೀನಿ, ಆದರೆ ಇನ್ಮೇಲೆ ಆ ತಪ್ಪು ಮಾಡಲ್ಲ ಅಂತ ಹೇಳಿ ಪಲ್ಲವಿ ಹತ್ರ ಹೋಗಿ ನಿಂತು, ನಾನು ನನ್ನ ಹೆಂಡತಿಗೋಸ್ಕರ ನಿಂತ್ಕೋತೀನಿ, ನೀವೇನು ಯೋಚನೆ ಮಾಡಬೇಡ್ರಿ, ಇನ್ಮೇಲೆ ನಿಮ್ಮ ತಂಗಿ ನನ್ನ ಜೊತೆ ಸಂತೋಷವಾಗಿರ್ತಾಳೆ ಅಂತ ಹೇಳ್ತಾನೆ. ಆಗ ಅನಿತಾ, ಅವಳು ಈ ಮನೆಯಲ್ಲಿ ನೆಮ್ಮದಿಯಾಗಿರೋಕೆ ನಾನು ಬಿಡೋದಿಲ್ಲ ಅಂತ ಹೇಳ್ತಾಳೆ. ಆಗ ರಾಘು ಸಿಟ್ಟಿನಿಂದ ಅನಿತಾಳ ಕೆನ್ನೆಗೆ ಎರಡು ಏಟು ಹೊಡೆದು, ಮೊದಲನೇ ಏಟು ನಿನ್ನ ದುರಹಂಕಾರಕ್ಕೆ, ಎರಡನೇ ಏಟು ನೀನು ಈಗ ಮಾತಾಡಿದ್ದಕ್ಕೆ, ಮನೆಯ ಒಳ್ಳೆಯದಕ್ಕೆ ಅಂತ ನನ್ನ ತಂಗಿನ ಬಿಟ್ಟು ಹೋಗ್ತಾ ಇದ್ದೀನಿ, ಅವಳಿಗೆ ಒಂದು ಸ್ವಲ್ಪ ಆದರೂ ಹೆಚ್ಚು ಕಡಿಮೆ ಆದರೂ ಇಡೀ ಮನೇನ ಸ್ಮಶಾನ ಮಾಡಿಬಿಡ್ತೀನಿ ಅಂತ ಹೇಳಿ, ನೋಡು ಪಲ್ಲವಿ, ನಿನಗೋಸ್ಕರ ಈ ಅಣ್ಣ ಇನ್ನೂ ಜೀವಂತವಾಗಿದ್ದಾನೆ. 24 ಗಂಟೆ ಮೊಬೈಲ್ನ ಆನಲ್ಲೇ ಇರುತ್ತೆ. ಒಂದೇ ಒಂದ್ಸಲ ಫೋನ್ ಮಾಡಿ ಅಣ್ಣ ಅನ್ನು ಸಾಕು, ನಿನಗೆ ತೊಂದರೆ ಕೊಟ್ಟೋರನ್ನ ಹುಟ್ಟಲಿಲ್ಲ ಅನಿಸ್ಬಿಡ್ತೀನಿ. ಒಳ್ಳೆಯ ಹೆಣ್ಣಾಗಿ ಈ ಮನೆ ಬೆಳಗೋಕೆ ಬಂದಿದ್ಯಾ, ಒಳ್ಳೆಯ ಹೆಂಡತಿ ಒಳ್ಳೆಯ ಸೊಸೆ ಅನಿಸ್ಕೋ ಅಂತ ಹೇಳಿ ಅಲ್ಲಿಂದ ಹೋಗ್ತಾನೆ. ಇತ್ತ ರಾಮಾಚಾರಿ ಮನೆಯಲ್ಲಿ ರಾಮಾಚಾರಿ ಅಂತೂ ದೇವರು ದಯದಿಂದ ಝಾನ್ಸಿಗೆ ಆಶೀರ್ವಾದ ಮಾಡಿಬಿಟ್ಟ. ರಘು ಮಾಡಿದ ವ್ರತ ಪೂಜೆ ಫಲಿಸ್ಬಿಡ್ತು ಮೇಡಮ್, ಇನ್ನು ಮುಂದೆ ಎಲ್ಲ ಚೆನ್ನಾಗಿರುತ್ತೆ. ಇದು ದೇವರು ಕೊಟ್ಟಿರೋ ಕೊನೆಯ ಪರೀಕ್ಷೆ ಅಂತ ಅನಿಸುತ್ತೆ. ದೇವರು ಹಾಕಿದ್ದ ಎಲ್ಲ ಅಡೆತಡೆಗಳನ್ನೆಲ್ಲ ದಾಟಿ ಬಂದಿದ್ದಾರೆ ಅಂದಮೇಲೆ ಇನ್ನು ಮುಂದೆ ಅವರ ಜೀವನ ಚೆನ್ನಾಗೇ ಇರುತ್ತೆ ಅಂತ ಹೇಳ್ತಾನೆ. ಆಗ ಚಾರು, ಹೌದು ರಾಮಾಚಾರಿ, ಇಲ್ಲಿಗೆ ಎಲ್ಲ ಮುಗೀತು ಅನ್ನೋ ನಂಬಿಕೆ ಇದೆ. ಯಾಕೆಂದರೆ ಇಬ್ಬರ ಮಧ್ಯೆ ಪ್ರೀತಿ ಇದೆ, ಒಬ್ಬರನ್ನೊಬ್ಬರು ಬಿಟ್ಟಿರಬಾರ್ದು ಅನ್ನೋ ಸಂಕಲ್ಪ ಇದೆ. ಹಾಗಿರಬೇಕಾದ್ರೆ ಇನ್ನೇನು ಕೆಟ್ಟದಾಗೋಕೆ ಸಾಧ್ಯ, ಇನ್ನು ಯಾವ ಅಡೆತಡೆಗಳು ಬರಲ್ಲ ಅಂತ ಹೇಳ್ತಾಳೆ. ಆಗ ಮುರಾರಿ, ಅತ್ತಿಗೆ ಆ ದೇವರು ಕೊಟ್ಟ ಪರೀಕ್ಷೆನ ದಾಟಿ ಇವರಿಬ್ಬರು ಆ ದೇವರನ್ನೇ ಒಲಿಸ್ಕೊಂಡು ಜಯಶಾಲಿಯಾಗಿದ್ದಾರೆ, ಈಗ ಅವರಿಗೆ ಯಾವ ಕಂಟಕನೂ ಇರಲ್ಲ ಬಿಡಿ ಅಂತ ಹೇಳ್ತಾನೆ.
ಆಗ ರಾಮಾಚಾರಿ, ಹೌದು ಮುರಾರಿ, ಅವರಿಬ್ಬರು ತುಂಬ ವಿಷಯಗಳನ್ನು ಎದುರಿಸಿ ಇಲ್ಲಿ ಬಂದು ನಿಂತಿದ್ದಾರೆ. ಇನ್ನು ಮುಂದೆಯಾದರೂ ಅವರು ಚೆನ್ನಾಗಿದ್ರೆ ಅಷ್ಟೇ ಸಾಕು ಅಂತ ಹೇಳ್ತಾನೆ. ಆಗ ಚಾರು, ಇಲ್ಲ ರಾಮಾಚಾರಿ, ಅವರಿಗೆ ಮುಂದೆ ಯಾವ ತೊಂದರೆನೂ ಬರಲ್ಲ, ಅವರಿಬ್ಬರು ಚೆನ್ನಾಗಿರ್ತಾರೆ ಅಂತ ಹೇಳ್ತಾಳೆ. ಇತ್ತ ರಾಘು ತರುಣ್ ಮಾತಾಡುತ್ತಾ ನಿಂತಾಗ ತರುಣ್, ರಾಘು, ನಿನ್ನಲ್ಲಾದ ಒಂದೇ ಒಂದು ಬದಲಾವಣೆ ಎಷ್ಟು ವ್ಯತ್ಯಾಸ ಮಾಡ್ತು ನೋಡ್ತಿದ್ಯಾ? ಈ ನಿರ್ಧಾರನ ಮೊದಲೇ ಸಲ ಪಲ್ಲವಿ ಗಂಡನ ಮನೆ ಬಿಟ್ಟು ನಿಮ್ಮ ಮನೆ ಬಂದಾಗಲೇ ತಗೊಂಡಿದ್ರೆ ಖಂಡಿತ ಇಷ್ಟೆಲ್ಲ ಆಗ್ತಿರ್ಲಿಲ್ಲ, ನಿನಗೆ ಈ ಪರಿಸ್ಥಿತಿ ಬರ್ತಾನೆ ಇರಲಿಲ್ಲ ಅಂತ ಹೇಳ್ತಾನೆ. ಆಗ ರಾಘು, ನೋಡು ತರುಣ್, ಯಾವಾಗ ಏನಾಗಬೇಕು ಅನ್ನೋದೇ ಮೊದಲೇ ನಿರ್ಧಾರ ಆಗಿರುತ್ತೆ, ಈಗ ಮಾತಾಡೋದು ನಮ್ಮ ಸಮಾಧಾನಕ್ಕೆ ಮಾತ್ರ ಅಂತ ಹೇಳ್ತಾನೆ. ಆಗ ತರುಣ್, ಇಲ್ಲ ರಾಘು, ಕೆಲವೊಂದು ಸಲ ನಾವು ಯಾವಾಗ ಯಾವ ನಿರ್ಧಾರ ತಗೋಬೇಕು ಅದನ್ನು ತಗೊಳ್ಳೇಬೇಕು, ನಮ್ಮಲ್ಲೂ ಬದಲಾವಣೆ ಆಗಲೇಬೇಕು ಅಂತ ಹೇಳ್ತಾನೆ. ಆಗ ರಾಘು, ನಿಜ ತರುಣ್, ಇವತ್ತು ನಾನು ಬದಲಾಗಿದ್ದೀನಿ ಅನ್ನೋದಕ್ಕೆ ಮುಖ್ಯ ಕಾರಣ ಝಾನ್ಸಿ ಮೇಡಮ್. ನಾನು ಎಲ್ಲಿ ಕಳ್ಕೊತೀನಿ ಅನ್ನೋ ಭಯಕ್ಕೆ ಇನ್ನೊಂದು ಮುಖಕ್ಕೆ ಬಣ್ಣ ಹಚ್ಚೋರಿಗಿಂತ ಹೆಚ್ಚಾಗಿ ಮನಸ್ಸಿಗೆ ಬಣ್ಣ ಹಚ್ಚೋರನ್ನು ನೋಡಿದ್ನಲ್ಲ ಆವಾಗ ಅಂತ ಹೇಳ್ತಾನೆ. ಆಗ ತರುಣ್, ಇವಾಗ ನಿಮ್ಮ ಚಿಕ್ಕಮ್ಮನ ಬುದ್ಧಿ ಏನು ಅನ್ನೋದು ಅರ್ಥ ಆಯ್ತಾ ರಾಘು? ನೀನು ಹೋದ್ಮೇಲೆ ಝಾನ್ಸಿ ಲೈಫಲ್ಲಿ ತುಂಬಾ ಚೇಂಜಸ್ ಆಗಿದೆ ಕಣೋ ಅಂತ ಹೇಳ್ತಾನೆ. ಆಗ ರಾಘು, ಆದರೆ ಡಿಫ್ರೆನ್ಸ್ ಏನಂದರೆ ನನ್ನ ಲೈಫಲ್ಲಿ ಬರೀ ಪಾಸಿಟಿವ್ ಚೇಂಜು, ಅವರ ಲೈಫಲ್ಲೂ ಬರೀ ನೆಗೆಟಿವ್ ಚೇಂಜಸ್. ನನಗೆ ನನ್ನ ಕುಟುಂಬದ ಪ್ರೀತಿ ಸಿಕ್ತು, ಆದರೆ ಝಾನ್ಸಿ ಮೇಡಮ್ಗೆ ಇದ್ದ ಸಂತೋಷನೂ ಕಳ್ಕೊಂಡ್ರು. ಅವರ ಜೀವನ ತುಂಬ ಬರೀ ಕಷ್ಟಗಳನ್ನೇ ಅನುಭವಿಸಿದ್ರು. ನನಗೆ ಅದೇ ಬೇಜಾರು ತರುಣ್ ಅಂತ ಹೇಳ್ತಾನೆ. ಆಗ ಝಾನ್ಸಿಯ ತಾತ ರಾಘುಗೆ ಫೋನ್ ಮಾಡಿ, ಈಗ ಝಾನ್ಸಿಗೆ ಎಲ್ಲ ನಾರ್ಮಲ್ ಆಗಿದೆ, ಇನ್ನೇನು ಪ್ರಜ್ಞೆ ಬರುತ್ತೆ ಅಂತ ಡಾಕ್ಟರ್ ಹೇಳಿದ್ದಾರೆ ಅಂತ ಹೇಳ್ತಾರೆ. ಆಗ ರಾಘು, ನನಗೆ ನಿಮ್ಮ ಮಾತು ಕೇಳಿ ತುಂಬ ಖುಷಿಯಾಯಿತು, ಸಮಾಧಾನ ಆಗ್ತಿದೆ ತಾತ ಅಂತ ಸಂತೋಷದಿಂದ ಹೇಳ್ತಾನೆ. ಆಗ ತಾತ, ನೀನು ಬೇಗ ಬಂದುಬಿಡು, ಯಾಕೆಂದರೆ ಝಾನ್ಸಿಗೆ ಪ್ರಜ್ಞೆ ಬಂದ ತಕ್ಷಣ ಅವಳು ನಿನ್ನನ್ನೇ ಕೇಳ್ಬೋದು, ಯಾಕೆಂದರೆ ಅವಳನ್ನು ಹಾಸ್ಪಿಟ್ಲಿಗೆ ನೀನೇ ಕರ್ಕೊಂಡು ಬಂದಿದ್ದೀಯ ಅಲ್ವಾ, ಬೇಗ ಬರ್ತೀಯಾ ಅಂತ ಹೇಳ್ತಾರೆ. ಆಗ ರಾಘು, ಸರಿ ತಾತ, ನಾನು ಇವಾಗಲೇ ಬರ್ತೀನಿ ಅಂತ ಹೇಳಿ ಫೋನ್ ಇಟ್ಟು ತರುಣ್, ಝಾನ್ಸಿ ಮೇಡಮ್ಗೆ ಪ್ರಜ್ಞೆ ಬಂದಿದೆ ಅಂತ ಇವಾಗಲೇ ಬಾ ಅಂತ ಅಂದರು, ಹೋಗೋಣ ಬಾ ಅಂತ ಇಬ್ಬರು ಗಾಡಿ ಮೇಲೆ ಕುಳಿತು ಆಸ್ಪತ್ರೆಗೆ ಹೋಗ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗ್ತದೆ. ಈ ಸಂಚಿಕೆ ನಿಮಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ. ಧನ್ಯವಾದಗಳು.